ಮತ್ತು ವ್ಯವಸಾಯ ಸೇವಾ ಸಹಕಾರ ಸಂಘಗಳ ಕ್ಷೇತ್ರದಿಂದ ನಮ್ಮ ಲಕ್ಷ್ಮೀನಾರಾಯಣ ಅವರು ಆಯ್ಕೆಯಾಗಲು ನಮ್ಮ ಶಾಸಕರ ಬಹಳ ಮುತುವರ್ಜಿ ವಹಿಸಿ ಇದಿದೆ. ನಮ್ಮೆಲ್ಲರ ಮುಖಂಡರ ಜೊತೆಗೆ ಇದು ಆಗಿರೋದ್ರಿಂದ ಇವತ್ತು ನಿಮ್ಮೆಲ್ಲರ ಪರವಾಗಿ ಈ ಚುನಾವಣೆಯಲ್ಲಿ ನಮ್ಮನ್ನ ಜಯಗಳಿಸಿದ್ದಕ್ಕೆ ಅವರಿಗೆ ಈ ಒಂದು ಕಿರು ಸನ್ಮಾನವನ್ನ ಮಾಡ್ಬೇಕಂತ.
ಸಹಕಾರಿ ಯೂನಿಯನ್ನಿನ ಚುನಾವಣೆ ನಡೀತು. ಸರ್ಕಾರಿ ಯೂನಿಯನ್ ಚುನಾವಣೆಯಿಂದ ಎರಡು ಕ್ಯಾಂಡಿಡೇಟ್ ನಮ್ಮಲ್ಲಿ ನಿಲ್ಲಿಸಿದ್ವಿ. ಸೊ ಒಂದು ಬಂದ್ಬಿಟ್ಟು ಎಲ್ಲ ಡೈರಿಗಳಿಂದ ನಮ್ಮ ರಘುಪತಿ ಸರ್ ಅವರು ನಲವತ್ತೆಂಟು ಓಟಲ್ಲಿ ಮೂವತ್ತೆರಡು ಓಟು ನಮ್ಮದು, ಹದಿನಾರು ಓಟು ಕಾಂಗ್ರೆಸ್ ಬಿತ್ತು, ಮೂವತ್ತೆರಡು ಜೆ ಡಿ ಎಸ್ ಬಿತ್ತು. ಹಾಗೂ ವಿ ಎಸ್ ಎಸ್ ಎನ್ ಸೊಸೈಟಿದಲ್ಲಿ ಹನ್ನೆರಡು ಸೊಸೈಟಿದಲ್ಲಿ ಎಂಟು ಓಟು ನಮ್ಗೆ ಬಿತ್ತು, ನಾಲ್ಕು ಓಟು ಕಾಂಗ್ರೆಸ್ ಬಿತ್ತು. ಹಾಕಿರ್ತಕ್ಕಂಥ ನಮ್ಮ ಜೆ ಡಿ ಎಸ್ ಪಕ್ಷಕ್ಕೆ ಬೆಂಬಲ ನೀಡ್ತಕ್ಕಂಥ ಎಲ್ಲ ನನ್ನ ಮತಬಾಂಧವರಿಗೂ ಹಾಗೂ ಈ ಚುನಾವಣೆಯಲ್ಲಿ ಇಬ್ಬರು ಗೆಲ್ಲಲಿಕ್ಕೆ ವ್ಯವಸ್ಥೆ ಮಾಡಿಕೊಡ್ತ ಎಲ್ಲ ನನ್ನ ನಾಯಕರಿಗೂ, ವಿಶೇಷವಾಗಿ ತಾಲೂಕು ಅಧ್ಯಕ್ಷರಾಗಂತ ಕಾಡೇಪಲ್ಲಿ ನಾಗರಾಜಣ್ಣವ್ರಿಗೂ ಮತ್ತು ಎಲ್ಲ ನಮ್ಮ ತಂಡದವ್ರಿಗೂ ಹಾಗೂ ಇಬ್ಬರು ಕ್ಯಾಂಡಿಡೇಟ್ ಕೂಡ ಜಯಭೇರಿ ಬಾರಿಸಿದ್ದಾರೆ ಯೂನಿಯನ್ ಎಲೆಕ್ಷನ್ ಅಲ್ಲಿ. ನಮ್ಮ ಮುಳಬಾಗಿಲು ತಾಲೂಕಿಂದ ಎರಡು ಕ್ಯಾಂಡಿಡೇಟ್ನ ಯೂನಿಯನ್ ಕಳಿಸಿದ್ವಿ. ಆದಷ್ಟು ಬೇಗ ಯೂನಿಯನ್ ಅಧ್ಯಕ್ಷರಾಗಿ, ಕೋಲಾರ ಜಿಲ್ಲೆ ಯೂನಿಯನ್ ಅಧ್ಯಕ್ಷರಾಗಿ ರಘುಪತಿ ರೆಡ್ಡಿ ಅವರು ಆಗ್ತಾ ಇದ್ದಾರೆ. ಆ ಶುಭ ಸುದ್ದಿ ನಿಮಗೆ ಕೊಡ್ತೀವಿ ಕೊಡ್ತೀವಿ ಶುಭ ಸುದ್ದಿ ಕೊಡ್ತೀವಿ ಶುಭ ಸುದ್ದಿ ಕೊಡ್ತೀವಿ. ಖಂಡಿತ ಅವ್ರಿಗಿಲ್ಲ ಇಷ್ಟ ಇಲ್ಲ, ಆದ್ರೂ ನಾವು ಶುಭ ಸುದ್ದಿ ಕೊಡ್ತೀವಿ. ಸೊ ಅದರಿಂದ ಏನು ಎರಡು ಇಬ್ಬರನ್ನ ವ್ಯಕ್ತಿಗಳನ್ನ ಗೆಲ್ಲಿಸ್ಲಿಕ್ಕೆ ಓಟ್ ಹಾಕಿರ್ತಕ್ಕಂಥ ಪ್ರತಿಯೊಬ್ಬ ಓಟಸ್ಥರಿಗೂ ಮತಸ್ಥರಿಗೂ ಶಾಸಕರಿಂದ ನಿಮಗೆ ಕೃತಜ್ಞತೆ ನಾನು ಸಲ್ಲಿಸ್ತೀನಿ. Thank you.